ಭಗವತಿ ಭೂದೇವಿಯು ವಾರಾಹ ರೂಪದಲ್ಲಿರುವ ಮಹಾವಿಷ್ಣುವಿಗೆ ಹೇಳುತ್ತಾರೆ, ಓಂ ನಮೋ ಭಗವತೆ ಮಂತ್ರತತ್ವಲಿಂಗಾಯ ಯಜ್ಞಕ್ರತವೇ ಮಹಾದ್ವಾರವಯವಾಯ ಮಹಾವರಾಹಾಯ ನಮಃ ಕರ್ಮಶುಕ್ಲಾಯ ತ್ರಿಯಗಾಯ ನಮಸ್ತೆ. ಅರ್ಥಾತ್ ಯಾರ ತತ್ವವು ಮಂತ್ರಗಳ ಸಹಾಯದಿಂದ ಅರಿವಿಗೆ ಬರುತ್ತದೋ, ಯಾರು ಯಜ್ಞ ಸ್ವರೂಪರೋ, ಮಹಾಯಜ್ಞ ಯಾರ ವಿಗ್ರಹ ಎಂದು ತಿಳಿಯಲಾಗುತ್ತದೋ, ಯಾರು ಶುಕ್ಲ ಕರ್ಮಮಯನೋ ಆ ತ್ರಿಯುಗಮೂರ್ತಿ ಓಂಕಾರ ಸ್ವರೂಪ ಭಗವಾನ್ ವಾರಾಹರಿಗೆ ಅನೇಕ ನಮಸ್ಕಾರಗಳು. ಭಗವತಿ ವಸುಂಧರೆಯು ಮುಂದುವರೆದು ಹೇಳುತ್ತಾರೆ, ಪ್ರಭು, ದ್ರವ್ಯ, ಕ್ರಿಯೆ, ಹೇತು, ಅಯನ, ಈಶಾ, ಕರ್ತ ಇದೆಲ್ಲವೂ ನಿನ್ನ ಮಾಯಿಕ ಗುಣಗಳೇ ಆಗಿವೆ. ಭಗವಂತನೇ, ಸೃಷ್ಟಿಯ ಮುಂದೆ ಬರುವ ಇಚ್ಛೆ ಉತ್ಪನ್ನವಾಗುತ್ತಲೇ ಪ್ರಕೃತಿಯು ಗುಣಗಳ ಮೂಲಕ ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಸಂಹಾರಗಳಲ್ಲಿ ವ್ಯಸನವಾಗುತ್ತದೆ. ಅಂತಹ ಸಂಪೂರ್ಣ ಗುಣಗಳ ಹಾಗೂ ಕರ್ಮಗಳ ಸಾಕ್ಷಿ ಶ್ರೀಹರಿಗೆ ಪ್ರಣಾಮಗಳು. ಸ್ವಾಮಿ, ನನ್ನನ್ನು ದಾಡೆಗಳ ತುದಿಯಲ್ಲಿ ಇರಿಸಿಕೊಂಡು ರಸಾತಳದಿಂದ ಹೊರಗೆ ತಂದಿರುವ ಈ ಜಗತ್ತಿನ ಆದಿಕಾರಣ ಸ್ವರೂಪ ಸರ್ವಶಕ್ತಿವಂತ ಭಗವಾನ್ ವಾರಾಹರಿಗೆ ನಾನು ವಂದಿಸುತ್ತೇನೆ. ಕೃಷ್ಣಾರ್ಪಣಮಸ್ತು.